ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಇಲ್ಲಿ ಹೇಳುವಂಥದ್ದು ಕೇವಲ ಕೇಳೋದಕ್ಕಲ್ಲ, ಅಳವಡಿಸ್ಕೊಳ್ಳೋದಕ್ಕೆ. Bharavase ನಿಮ್ಮದೇ ವಾಹಿನಿ ಅಂತ ಹೇಳ್ತಾನೆ ಇದ್ದೀವಿ. ಅಂದರೆ ಯಾವ ರೀತಿಯಾದಂಥ ವಿಡಿಯೋಗಳು ಬೇಕು, ಯಾವ ವಿಷಯಗಳು ನಿಮಗೆ ಅಗತ್ಯವಾಗಿದೆ ಅನ್ನೋದನ್ನು ನೀವೇ ನಮಗೆ ಹೇಳಿ ಅಂತ. ಹಾಗೆ ಹೇಳಿದಾಗ ಬಹಳಷ್ಟು ಜನ ಹೇಳಿದ್ದು, ನಾವು ಗೃಹಿಣಿಯರ ಬಗ್ಗೆ ವಿಡಿಯೋಸನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ, ಗೃಹಿಣಿಯರ ಬಗ್ಗೆ ನಮಗೆ ವಿಡಿಯೋಸ್ ಮಾಡಿ, ಅದು ಮನೆಯಲ್ಲಿ ಇರುವ ಆರ್ಥಿಕವಾಗಿ ಯಾವುದೇ ಸಂಪಾದನೆ ಇರದೇ ಹೋದಂತಹ ಮಹಿಳೆಯರ ಬಗ್ಗೆ ವಿಡಿಯೋಸ್ ಮಾಡಿ ಅಂತ. ಇದು ನನ್ನ ಮನಸ್ಸಿಗೆ ಅತ್ಯಂತ ಹತ್ತಿರವಾದಂಥ ವಿಚಾರ. ಯಾರ ಮನೆಯಲ್ಲಿ ತಾಯಿಯಾಗಿ, ಹೆಂಡತಿಯಾಗಿ, ಮಗಳಾಗಿ, ಅತ್ತಿಗೆಯಾಗಿ, ನಾದಿನಿಯಾಗಿ, ಗೆಳತಿಯಾಗಿ ಇಡೀ ಮನೆಯ ಸಂಪತ್ತೇ ಆಗಿರ್ತಾಳೋ ಅಂತಹ ಮಹಿಳೆಯರ ಬಗ್ಗೆ ಮಾತನಾಡೋದು ಯಾರಿಗಿಷ್ಟ ಇಲ್ಲ. ಇವತ್ತು ಗೃಹಿಣಿಯರ ಬಗ್ಗೆ ಮಾತನಾಡೋದಕ್ಕಿಂತ ಮೊದಲು ಒಂದು ವಿಚಾರವನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಬೇಕು. ಸುಮಾರು 2008ರ ಇಸ್ವಿಯಲ್ಲಿ ಅಕ್ಟೋಬರ್ ತಿಂಗಳ ಆಜುಬಾಜು ಆ ಸಮಯದಲ್ಲಿ ಬಹುತೇಕ ಪತ್ರಿಕೆಗಳ ಮುಖ್ಯ ಸುದ್ದಿಯಾಗಿ ಏನು ಬಂತು ಅಂದರೆ, ಬೆಂಗಳೂರಿನಂಥ ಮಹಾನಗರಗಳಲ್ಲಿ ಗೃಹಿಣಿಯರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಗೃಹಿಣಿಯರ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಏನಾಗಿತ್ತು ಇವರಿಗೆ? ಬಹಳ ಜನ ಅನ್ಕೋತಾರೆ, ಅವ್ರಿಗೇನು ಹೊರಗೋಗಿ ದುಡಿಬೇಕಾ, ಇನ್ಯಾವುದಾದ್ರೂ ಸ್ಪರ್ಧೆಗಿಳಿಬೇಕಾ, ಅವ್ರು ತಮ್ಮನ್ನು ತಾವೇನು ಪ್ರೂವ್ ಮಾಡ್ಕೋಬೇಕಾ, ಎಷ್ಟು ಸುಖವಾಗಿ ಇರಬಹುದು, ಅಡುಗೆ ಮಾಡಾಕ್ಕೊಂಡಿದ್ರಾಯ್ತು ಮನೆಯಲ್ಲಿ, ಅವ್ರು ಯಾಕಪ್ಪ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ? ಈ ಆತ್ಮಹತ್ಯೆಯ ಬೆನ್ನಲ್ಲೇ ಇನ್ನೊಂದು ಅಧ್ಯಯನ ನಡೀತು. ಈ ಗೃಹಿಣಿಯರಲ್ಲಿ ಬಹುತೇಕರು ಆತ್ಮಹತ್ಯೆಗೂ ಮೊದಲು ಖಿನ್ನತೆಗೆ ಒಳಗಾಗಿದ್ರು. ಈ ಅಧ್ಯಯನವನ್ನೇ ಇನ್ನಷ್ಟು ಮುಂದುವರಿಸಿದಾಗ ಗೃಹಿಣಿಯರಲ್ಲಿ ಖಿನ್ನತೆಗೆ ಒಳಗಾಗ್ತಾ ಇರುವಂತಹವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಗೃಹಿಣಿಯರಲ್ಲಿ ಯಾಕೆ ಖಿನ್ನತೆಗೆ ಒಳಗಾಗ್ತಾ ಇರುವವರು ಜಾಸ್ತಿ ಆಗ್ತಾ ಇದ್ದಾರೆ? ಇದನ್ನೆಲ್ಲ ಅವಲೋಕಿಸಿದಾಗ ಹಲವು ಸಂಗತಿಗಳು ವ್ಯಕ್ತ ಆದವು. ಆದರೆ ಬಹು ಮುಖ್ಯವಾದಂಥ ಸಂಗತಿ, ಅವರಿಗೆ ಒಂದು ರೆಕಗ್ನಿಷನ್ ಇರಲಿಲ್ಲ, ಅವರಿಗೊಂದು ಮನ್ನಣೆ ಇರಲಿಲ್ಲ, ಅವರನ್ನು ಗುರುತಿಸುವ ಒಂದು ಸಂದರ್ಭವಾಗಲಿ, ಸನ್ನಿವೇಶವಾಗಲಿ, ವಾತಾವರಣವಾಗಲಿ ಮನೆಯಲ್ಲಿ ಇಲ್ಲ. ಇದು ನಾವೆಲ್ಲರೂ ಮತ್ತೆ ಮತ್ತೆ ಯೋಚಿಸಬೇಕಾದ ವಿಚಾರ. ಮನೆಯನ್ನು ಒಪ್ಪವಾಗಿ ಇಟ್ಟುಕೊಳ್ಳುವ, ಗಂಡ ಮಕ್ಕಳಿಗಾಗಿ ತನ್ನೆಲ್ಲ ಸಮಯವನ್ನು ಮುಡಿಪಿಡುವ, ಮನೆಯ ಶ್ರೇಯಸ್ಸೇ ತನ್ನ ಶ್ರೇಯಸ್ಸು ಎಂದು ಭಾವಿಸುವ ಮತ್ತು ಯಾವ ತ್ಯಾಗಕ್ಕೂ ಸಿದ್ಧವಿರುವ ಗೃಹಿಣಿಯೊಬ್ಬಳ ಬದುಕು ಯಾವುದೇ ರೀತಿಯಿಂದ ಮಹತ್ವ ಅಂತ ಪರಿಗಣಿಸದೆ ಹೋಗೋದು ನಮ್ಮ ಕುಟುಂಬ ವ್ಯವಸ್ಥೆಯಲ್ಲಿ ಎಲ್ಲಿಯೋ ಒಂದು ದೋಷದ ಹಾಗೆ ಕಾಣೋಕ್ಕೆ ಶುರುವಾಯಿತು. ಖಂಡಿತವಾಗಿಯೂ ಹೌದು, ಗೃಹಿಣಿಯರು ಅವರ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳುವ, ಗೃಹಿಣಿಯರು ಅವರ ಬದುಕಿನ ಸಾರ್ಥಕತೆಯನ್ನು ಇನ್ನೊಂದು ನೆಲೆಯಿಂದ ಅರ್ಥ ಮಾಡಿಕೊಳ್ಳುವ, ಪ್ರಾಯಶಃ ಗೃಹಿಣಿಯರು ಅವರನ್ನೇ ನೋಡುವ ಮನೋಭಾವನೆಯನ್ನೇ ಬದಲಾಯಿಸುವ ಒಂದು ಸೀರೀಸನ್ನೇ ಮಾಡಬೇಕಾಗಿದೆ ಅಂತ ಅನ್ನಿಸ್ತು. ಯಾಕೆಂದರೆ ತಾನು ಹೊರಗೆ ಹೋಗಿ ದುಡಿತಾ ಇಲ್ಲ, ತನ್ನಿಂದ ಸಂಪಾದನೆ ಯಾವುದೂ ಇಲ್ಲ ಎನ್ನುವ ಕೀಳರಿಮೆ ಬಹುತೇಕ ಗೃಹಿಣಿಯರಲ್ಲಿ ಇದೆ. ನಾನು ಸುಮಾರು 2002ರ ಹೊತ್ತಿನಲ್ಲಿ ETVಗಾಗಿ ಗೆಳತಿ ಎನ್ನುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೆ. ಆಗ ಬಹಳಷ್ಟು ಜನ ಮಹಿಳೆಯರನ್ನು ಭೇಟಿಯಾಗುವಂಥ ಅವಕಾಶ ಸಿಗ್ತಾ ಇತ್ತು. ಆಗ ಮಹಿಳೆಯರನ್ನ ತಾವೇನು ಮಾಡ್ತಾ ಇದ್ದೀರಿ ಅಂತ ಕೇಳಿದಾಗ ಅವ್ರು ಹೇಳ್ತಾ ಇದ್ದ ಮಾತು, I am only housewife, ನಾನು ಗೃಹಿಣಿ ಅಷ್ಟೇ. ಅಂದರೆ ತನ್ನನ್ನೇ ತಾನು ನಾನಿಷ್ಟೇ, ತನ್ನನ್ನೇ ತಾನು ನಾನೇನೂ ಉಪಯೋಗ ಇಲ್ಲದೆ ಹೋದವಳು, ತನ್ನನ್ನೇ ತಾನು ನನ್ನಿಂದ ಏನು ಪ್ರಯೋಜನ, ಹೀಗೆ ತನ್ನ ಬಗ್ಗೆ ತಾನೇ ಕೀಳರಿಮೆಯನ್ನು, ತನ್ನ ಆತ್ಮಗೌರವವನ್ನು ತಾನೇ ಕುಂದಿಸಿಕೊಂಡು ತಾನು ಇಡೀ ಮನೆಗೆ ಏನೋ ಕೆಲಸ ಮಾಡುವವರ ಹಾಗೆ ಬದುಕ್ತಾ ಇದ್ದರೆ ಅದು ಪ್ರತಿ ಗೃಹಿಣಿಯು ತನಗೆ ತಾನೇ ಮಾಡಿಕೊಳ್ಳುವಂತಹ ಒಂದು ಅಪಮಾನ ಅಂತ ಅನ್ಕೋತೀನಿ. ಪ್ರತಿ ಗೃಹಿಣಿ ತಾನು ಮಾಡ್ತಾ ಇರುವ ಕೆಲಸದ ಬಗ್ಗೆ, ತಾನು ಮಾಡ್ತಾ ಇರುವಂತಹ ಎಷ್ಟೊಂದು ಜವಾಬ್ದಾರಿಗಳ ಬಗ್ಗೆ, ತನ್ನು ನಿಭಾಯಿಸ್ತಾ ಇರುವಂತಹ ಎಷ್ಟೊಂದು ಕರ್ತವ್ಯಗಳ ಬಗ್ಗೆ ಅವಳು ಹೆಮ್ಮೆ ಪಡಬೇಕಾಗಿದೆ. ನಾನು ಗೃಹಿಣಿ ಅನ್ನುವುದನ್ನು ಸಂಕೋಚದಿಂದಾಗಲಿ ಅಥವಾ ಕೀಳರಿಮೆಯಿಂದಾಗಲಿ ನಾನಿಷ್ಟೇ ಎಂದು ತನ್ನನ್ನೇ ತಾನು ಮಿತಿಗೊಳಿಸಿಕೊಳ್ಳುವುದಾಗಲಿ ನಿಲ್ಲಿಸಿ, ನಾನು ಗೃಹಿಣಿ ಎನ್ನುವುದನ್ನು ಹೆಮ್ಮೆಯಿಂದ ಹೇಳಿಕೊಳ್ಳಬೇಕಾದಂತಹ ಸಂದರ್ಭ ಇದು. ನಾನು ಗೃಹಿಣಿ, ಇಡೀ ಮನೆ ನಿಂತಿರೋದು ನನ್ನ ಮೇಲೇನೆ. ಬೇಕಾದವರು ಬೇಕಾದ ಹಾಗೆ ಹೇಳಿ. ಯಾಕೆಂದರೆ ಬಹಳ ಸಂದರ್ಭದಲ್ಲಿ ಮನೆಯಲ್ಲಿಯೇ ಇಂಥ ಮಾತುಗಳು ಕೇಳಿ ಬರುತ್ತೆ. ನೀನೇನು ಹೊರಗೋಗಿ ದುಡಿಯಲ್ಲ ಬಿಡು, ನಿನಗೇನು ಹೊರಗೋಗಿ ದುಡಿದ ಅಭ್ಯಾಸ ಇದೆ, ನಿನಗೇನು ಗೊತ್ತು ನಮ್ಮ ಸ್ಟ್ರೆಸ್ಸು, ನಿನಗೆ ಹೆಂಗೆ ಅಭ್ಯಾಸ ಇರುತ್ತೆ ಇದೆಲ್ಲ. ಆದರೆ ಮನೆಯಲ್ಲಿಯೇ ಇದ್ದು ವಿವಿಧ ವಯೋಮಾನದ ವಿವಿಧ ಮನಸ್ಥಿತಿಯವರ ಜೊತೆಗೆ ಅವಳು ನಿಭಾಯಿಸ್ತಾಳಲ್ಲ ಎಲ್ಲವನ್ನು, ಅದು ಬಹಳ ದೊಡ್ಡ ಚಾಲೆಂಜಿಂಗ್ ಆದಂಥದ್ದು. ಅಂತಹ ಚಾಲೆಂಜನ್ನು ಪ್ರತಿದಿನವೂ ಎದುರಿಸ್ತಾಳೆ. ಹಾಗೆ ಎದುರಿಸುವ ಗೃಹಿಣಿಯ ಮನಸ್ಥಿತಿಯ ಬೇರೆ ಬೇರೆ ಆಯಾಮವನ್ನೇ ನಾವು ಮುಂದಿನ ಸರಣಿಗಳಲ್ಲಿ ನೋಡ್ತಾ ಹೋಗ್ತೀವಿ. ಇಷ್ಟು ಮಾತ್ರ ನೆನ್ಪಿಟ್ಕೋಬೇಕು, ಪ್ರತಿ ಗೃಹಿಣಿ ತಾನು ಗೃಹಿಣಿಯಾಗಿರೋದ್ರ ಬಗ್ಗೆ ಹೆಮ್ಮೆ ಪಡಬೇಕು. ನಾನು ಗೃಹಿಣಿ ಅಂದರೆ ಮನೆ ಕೆಲಸ ಮಾಡಿಕೊಂಡು ಅಡುಗೆ ಊಟ ಮಾಡಿಕೊಂಡು ಇಷ್ಟೇ ಅಲ್ಲ, ಇಡೀ ಮನೆ ನಿಂತಿರೋದೇ ನನ್ನ ಮೇಲೆ. ಇವರೆಲ್ಲರ ಮುಖದಲ್ಲಿ ನಗು ಇದೆ ಅಂದರೆ, ಇವರೆಲ್ಲರಿಗೂ ಆರೋಗ್ಯ ಇದೆ ಅಂದರೆ, ಈ ಮನೆಯಲ್ಲಿ ಸಂತೋಷ ಇದೆ ಅಂದರೆ, ಈ ಮನೆಯ ಸಂತೋಷವೇ ಸಂಪತ್ತು ಎನ್ನೋದಾದರೆ ಅದಕ್ಕೆ ಕಾರಣ ನಾನು. ಇಂತಹ ಒಂದು ಜವಾಬ್ದಾರಿಯ, ಹೆಮ್ಮೆಯ, ಖುಷಿಯ, ಸಾರ್ಥಕತೆಯ ಭಾವನೆ ಪ್ರತಿ ಗೃಹಿಣಿಯಲ್ಲೂ ಬರಬೇಕು. ಮೊಟ್ಟ ಮೊದಲು ಗೃಹಿಣಿ ತನ್ನನ್ನೇ ತಾನು ಗೌರವಿಸಿಕೊಂಡು, ತನ್ನನ್ನೇ ತಾನು ಪ್ರೀತಿಸಿಕೊಂಡು ಇರಬೇಕು. ಇದೆಲ್ಲ ಹೇಗೆ ಅನ್ನೋದನ್ನೇ ಮುಂದಿನ ಸರಣಿಗಳಲ್ಲಿ ಅರ್ಥ ಮಾಡಿಸ್ತೀವಿ. ಭರವಸೆ ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಶೇರ್ ಮಾಡಿ. ನಮಸ್ಕಾರ.